ಸಂತ ಚೋಕಾ ಮೇಳ ಒಂದು ಅಭಂಗದೊಳಗ ಹೇಳ್ತಾರು, ಊಸ ಡೋಂಗಾ ಪರಿ ರಸ ನಹಿ ಡೋಂಗ, ಕಾಯ ಬುಲಲಾಸಿ ವರಲಿಯ ರಂಗ. ನದಿ ಡೋಂಗೆ ಪರಿ ಜಲ ನಹಿ ಡೋಂಗೆ, ಕಾಯ ಬುಲಲಾಸಿ ವರಚಿಯ ರಂಗೆ. ಚೋಕಾ ಡೋಂಗಾ ಪರಿ ಭಾವನಹಿ ಡೋಂಗ, ಕಾಯ ಬುಲಲಾಸಿ ವರಚಿಯ ರಂಗ. ಸಂತ ಚೋಕಾ ಮೇಳ ಹೇಳ್ತಾರು, ಕಬ್ಬು ವಂಕಾದರೂ ರಸ ವಂಕು ಇರುವುದಿಲ್ಲ, ರಸ ರುಚಿ ರುಚಿಯಾಗೇನೆ ಇರ್ತೈತಿ. ಹಳ್ಳ ಹರಿ ವಂಕಾದರೂ ನೀರು ವಂಕು ಇರುವುದಿಲ್ಲ, ನೀರು ಸ್ವಚ್ಛ ಸುಂದರವಾಗಿ ಇರ್ತೈತಿ. ಅದೇ ತರಹ ಚೋಕಾ ಡೋಂಗಾ ಪರಿ ಭಾವನಹಿ ಡೋಂಗ, ಕಾಯ ಬುಲಲಾಸಿ ವರಲಿಯ ರಂಗ. ಚೋಕಾ ಮೇಳ ಕಪ್ಪಾಗಿರಬಹುದು, ಚೋಕಾ ಮೇಳ ಕಮ್ಮಿ ಜಾತಿಯವ ಇರಬಹುದು, ಚೋಕಾ ಮೇಳನ ಬಟ್ಟೆ ಹೊಲಸಾಗಿರಬಹುದು, ಆದರೂ ಪವಿತ್ರವಾದಂತಹ ಮನಸ್ಸು ಚೋಕಾ ಮೇಳಂದು. ನಿಷ್ಠಾವಂತ ಭಕ್ತಿ. ನಮ್ಮ ಭಕ್ತಿ ಹಂಗಿಲ್ಲ. ನಾವು ನೋಡುವುದಕ್ಕ ಬಹಳ ಸುಂದರ ಕಾಣತೇವು, ನಮ್ಮ ಬಟ್ಟೆ ಸ್ವಚ್ಛ ಸ್ವಚ್ಛವಾಗಿ ಅದಾವು, ಆದರೂ ಮನಸ್ಸು ಹೊಲಸಾಗೈತಿ. ಚೋಕಾ ಮೇಳಾನು ಬಟ್ಟೆ ಹೊಲಸ ಇದ್ದು, ಆದರೂ ಮನಸ್ಸು ಪವಿತ್ರವಾಗಿತ್ತು. ನಾವು ಎಷ್ಟೇ ಸುಂದರ ಇದ್ದರೂ ಏನು ಮಾಡುವುದು? ಅಕ್ಕ ಮಹಾದೇವಿ ಹೇಳ್ತಾಳು, ರೂಪಿದ್ದು ಫಲವೇನು ಗುಣವಿಲ್ಲದಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದಕ್ಕ, ಧನವಿದ್ದು ಫಲವೇನು ದಯವಿಲ್ಲದಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದಕ್ಕ, ಅಗಲಿದ್ದು ಫಲವೇನು ಅನ್ನವಿಲ್ಲದಕ್ಕ, ಚನ್ನ ಮಲ್ಲಿಕಾರ್ಜುನ ನಾನಿದ್ದು ಫಲವೇನು ನಿಮ್ಮ ಅರಿವು ಇಲ್ಲದಕ್ಕ. ಅಕ್ಕ ಮಹಾದೇವಿ ಹೇಳ್ತಾಳು, ಸುಂದರವಾದಂತಹ ರೂಪಿದ್ದರೂ ಏನು ಮಾಡೋದು, ಒಳ್ಳೆ ಗುಣ ಇರಲಿಲ್ಲಂದರ. ಬಾಳ ದೊಡ್ಡದಾದಂತಹ ಗಿಡ ಐತಿ, ಆದರೂ ಕುಂಡ್ರುದಕ್ಕ ನೆಳ್ಳಿಲ್ಲ, ತಿನ್ನುದಕ್ಕ ಹಣ್ಣಿಲ್ಲ, ತಗೊಂಡು ಏನು ಮಾಡೋದು? ಅದಕ್ಕ ಪುಣ್ಯಾತ್ಮರೇ, ನಮ್ಮ ಜೀವನದಾಗ ಸುಖ ಮತ್ತು ಸಮಾಧಾನ ಸಿಗಬೇಕಾದರ ಅಧ್ಯಾತ್ಮ ಜ್ಞಾನ ಬೇಕು. ಅಂತಹ ಜ್ಞಾನ ಆ ಪರಮಾತ್ಮ ನನಗೂ ನಿಮಗೂ ಎಲ್ಲರಿಗೂ ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಜೈ ರಾಮಕೃಷ್ಣ ಹರಿ.